ನೀವು ಸರಿಯಾಗೇ ಕೇಳಿಸ್ಕೊಂಡಿದ್ದೀರಾ ಅಮ್ಮು, I love you ಅಂದ ಹುಡುಗಿ ಅವನ ಶರ್ಟ್ ಎಳೆದು ಅವನ ಮುಖವನ್ನು ತನ್ನ ಕಡೆ ಎಳೆದು ತಾನಾಗೆ ಅವನ ತುಟಿಗೆ ತನ್ನ ತುಟಿ ಒತ್ತಿ ನಿನ್ನಿಂದ ದೂರ ಹೋಗ್ಲಾರೆ ಅನ್ನೋ ಹಾಗೆ ಅವನನ್ನು ಮುದ್ದಿಸಿದ್ರೆ ಇಷ್ಟು ಹೊತ್ತು ಮನದಲ್ಲಿ ಅಂದುಕೊಂಡ ಮಾತುಗಳಿಗೆಲ್ಲ ಗಾಳಿಗೆ ತೂರಿದ ಹಾಗೆ ಅಪ್ರಯತ್ನವಾಗಿ ಅಮಯ್ನ ಕೈಗಳು ಅವಳನ್ನು ಬಳಸಿ ಇನ್ನಷ್ಟು ತನ್ನ ಸನಿಹ ಸೆಳೆದುಕೊಂಡಿತ್ತು. ಆಶಿಯೇ ಸ್ವತಃ ಮುಂದಾಗಿ ಅವನಿಗೆ ಅಧರದ ಆಹ್ವಾನ ನೀಡಿದಾಗ ಅಮಯ್ ಕೂಡ ಅವಳಿಗೆ ಪ್ರತಿಯಾಗಿ ಸ್ಪಂದಿಸ್ತಾ ಅವಳನ್ನು ಇನ್ನಷ್ಟು ಮತ್ತಷ್ಟು ಬಿಗಿಯಾಗಿ ಅಪ್ಪುತ್ತಾ ಮುದ್ದಿಸಿದ್ದ. ಮುತ್ತಿನ ಮತ್ತು ಹೆಚ್ಚಾಗಿ ಮುಂದುವರಿಯೋ ಮುನ್ನ ಎಚ್ಚೆತ್ತ ಅಮಯ್ ನಿಧಾನಕ್ಕೆ ಅವಳ ಹಣೆಗೆ ಮುತ್ತಿಟ್ಟು, ಆಶಿ ತುಂಬ ಆಯಾಸ ಆಗಿದೆ ಅಲ್ವಾ, ಬಾ ನಿದ್ರೆ ಮಾಡೋಣ ಅಂತ ಕರೀತಾನೆ. ಅವನಿಂದ ಒಂದಿಂಚು ಕೂಡ ದೂರ ಸರಿಯದ ಹುಡುಗಿ, ಯಾಕಮ್ಮು ನನ್ನ ಮೇಲೆ ಇನ್ನೂ ಕೋಪ ಇದೆಯಾ ಅಂತ ಕೇಳ್ತಾಳೆ. ಆಗ ಅಮಯ್, ನಾನು ಯಾವಾಗ ಹೇಳಿದೆ ನಿನ್ನ ಮೇಲೆ ಕೋಪ ಇದೆ ಅಂತ ಎಂದು ಅಮಯ್ ಕೇಳಿದ್ರೆ ಅದಕ್ಕೆ ಆಶ್ರಿತಾ, ಮತ್ತೆ ನಾನಾಗಿ ನಾನೇ ಹತ್ರ ಬಂದರೂ ನೀವು ಯಾಕೆ ದೂರ ಹೋಗ್ತಾ ಇದ್ದೀರಾ? ನಾನೇ ಮುಂದುವರೆದ್ರೂ ಕೂಡ ನೀವು ಯಾಕೆ ಹೀಗಾಡ್ತಾ ಇದ್ದೀರಾ? ನಾನು ಬೇಡವಾ ನಿಮಗೆ ಎಂದು ಕಣ್ಣು ತುಂಬಿಕೊಂಡು ಅವನನ್ನು ನೋಡ್ತಾಳೆ. ಅದಕ್ಕೆ ಅಮಯ್, ಹುಚ್ಚಮ್ಮ ಹಾಗೆಲ್ಲ ಏನಿಲ್ಲ ಕಣೆ ಆಶಿ, ನನಗೂ ನೀನು ಬೇಕು, ಅದು ಸಂಪೂರ್ಣವಾಗಿ ಬೇಕು. ಆದರೆ ಈಗ ನೀನು ಮುಂದುವರಿತಾ ಇರೋದಕ್ಕೆ ಕಾರಣ ನಿನ್ನಲ್ಲಿರೋ ಅಸುರಕ್ಷತಾ ಭಾವ ಅಲ್ವಾ? ಅಂದರೆ ನಾನು ಬೇರೆ ಹೆಣ್ಣನ್ನು ಇಷ್ಟಪಟ್ಟರೆ ಅನ್ನೋ ಭಯ. ಅವತ್ತು ನಾನು ಕೂಡ ನೀನು ನನ್ನಿಂದ ದೂರ ಆಗ್ಬಿಡ್ತೀಯ ಅನ್ನೋ ಭಯಕ್ಕೆ ನಿನ್ನನ್ನು ಬಲವಂತ ಮಾಡಿದ್ದು. ಅದರಿಂದ ನಮ್ಮ ನಡುವಿನ ವಿರಸ ಜಾಸ್ತಿ ಆಯಿತು. ನಿನ್ನ ಹತ್ರ ಮಾತಾಡೋಕೆ ಕೆಲವು ವಿಷಯ ಇದೆ, ಎಲ್ಲವನ್ನ ನಿನ್ನ ಬಳಿ ಹೇಳಿದ ಮೇಲೆ ನೀನು ಏನೇ ತೀರ್ಮಾನ ತಗೊಂಡ್ರೂ ನನಗೆ ಓಕೆ. ಈಗ ನಿನ್ನಿಷ್ಟದಂತೆ ನಿನ್ನಲ್ಲಿ ಒಂದಾಗಿ ನಾಳೆ ನನ್ನ ಮಾತುಗಳನ್ನ ಕೇಳಿದ ನೀನು ನಿನ್ನೆ ನನ್ನನ್ನು ಮುಟ್ಟೋ ಮೊದಲು ಹೇಳಬೇಕಿತ್ತು ಅಂತ ಮತ್ತೊಮ್ಮೆ ನನ್ನನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದ್ರೆ ನನಗೆ ಸಹಿಸೋಕೆ ಆಗಲ್ಲ ಕಣೆ ಅಂತ ಹೇಳ್ತಾನೆ. ಅವನ ಕಣ್ಣುಗಳಲ್ಲಿ ಇದ್ದ ಪ್ರಾಮಾಣಿಕತೆಯನ್ನು ನೋಡಿದ ಆಶ್ರಿತ, ಸರಿ ನೀವು ಹೇಳಿದಾಗೆ ಆಗಲಿ ಅಂತ ಮತ್ತೊಮ್ಮೆ ಅವನನ್ನು ಅಪ್ಪಿ, ನೀವೇನು ಸೋಫಾದ ಮೇಲೆ ಮಲಗೋದು ಬೇಡ, ಇಲ್ಲೇ ಮಲಗಿ ಅಂತ ಅವನನ್ನು ಮಲಗಿಸಿ ಅವನ ಎದೆ ಮೇಲೆ ತಲೆ ಇಟ್ಟು, I miss your heart beat sound. ಈ 20 ದಿನದಲ್ಲಿ ನಿಮ್ಮನ್ನು ತುಂಬ ತುಂಬ ಮಿಸ್ ಮಾಡಿದೆ ಅಮ್ಮು. ನಿಮ್ಮ ನಗು, ಕೋಪ, ಜಗಳ, ಬೈಗುಳ, ತುಂಟಾಟ, ತರಲೆ ಎಲ್ಲವನ್ನ ಮಿಸ್ ಮಾಡಿದೆ. ಕ್ಲಾಸ್ಗೆ ಹೋಗುವಾಗ ಬರೋವಾಗ ಎಲ್ಲ ಕಡೆ ನಿಮ್ಮನ್ನು ಹುಡುಕ್ತಾ ಇದ್ದೆ, ಆದರೆ ನೀವು ಎಲ್ಲಿಯೂ ಕಾಣ್ತಾ ಇರಲಿಲ್ಲ. ನಿಮಗೆ ಮಾತ್ರ ನನ್ನ ಯೋಚನೆಯೇ ಆಗ್ತಾ ಇರಲಿಲ್ಲ. ಎಷ್ಟು ಚೆನ್ನಾಗಿ ಇದ್ರಿ ನೋಡಿ ಎಂದು ದೂರಿನ ದನಿಯಲ್ಲಿ ಹೇಳ್ತಾಳೆ.
ಆಗ ಅಮಯ್, ಹೌದೌದು, ನೀನು ಟ್ರಾಫಿಕ್ ಸಿಗ್ನಲಲ್ಲಿ, ಬಸ್ ಸ್ಟ್ಯಾಂಡಲ್ಲಿ ನನಗೋಸ್ಕರ ಹುಡುಕ್ತಾ ಇದ್ದಿದ್ದು, ಕ್ಲಾಸ್ನಿಂದ ಆಚೆ ಬಂದ ತಕ್ಷಣ ನನ್ನ ಕಾರ್ ಎಲ್ಲಾದರೂ ಇದೆಯಾ ಅಂತ ನೋಡ್ತಾ ಇದ್ದಿದ್ದು, ಬೇಕು ಅಂತಲೇ ಬಸ್ ಬಂದರೂ ಹೋಗದೆ ಸುತ್ತಮುತ್ತ ನನಗಾಗಿ ಹುಡುಕ್ತಾ ಇದ್ದಿದ್ದು ಎಲ್ಲವೂ ನನಗೆ ಗೊತ್ತು ಅಂತ ಹೇಳ್ತಾನೆ ಅಮಯ್. ಆಗ ಆಶ್ರಿತಾ, ಹಾ, ಇದೆಲ್ಲ ನಿಮಗೆ ಹೇಗೆ ಗೊತ್ತು, ಯಾರು ಹೇಳಿದ್ದು ಅಂತ ಕೇಳ್ತಾಳೆ. ಆಗ ಅಮಯ್, ನೀನು ಮುಂದೆ ನನ್ನನ್ನು ಹುಡುಕ್ತಾ ಇದ್ದರೆ ನಾನು ನಿನ್ನ ಹಿಂದೆಯೇ ಇರ್ತಿದ್ದೆ ಕಣೆ, ನೀನಿಲ್ಲದೆ ನಾನು ಕೂಡ ಖುಷಿಯಾಗಿ ಇರಲಿಲ್ಲ, ಗಡ್ಡ ಬಿಟ್ಟು ದೇವದಾಸ್ ಥರ ಆಗಿದ್ದೆ, ಇವತ್ತು ನೀನು ಎದುರು ಬರೋವಾಗ ಸ್ವಲ್ಪ ಚಂದ ಕಾಣಬೇಕು ಅಂತ ಹೀಗೆ ಬಂದಿದ್ದು ಅಂತ ಹೇಳ್ತಾನೆ. ಅವನ ಮಾತನ್ನು ಕೇಳಿದ ಆಶ್ರಿತಾ ಖುಷಿಯಿಂದ ಅವನನ್ನು ಅಪ್ಪುತ್ತಾ thank you ಅಮ್ಮು ಅಂತ ಹೇಳಿದ್ರೆ, ಈಗ ನೆಮ್ಮದಿಯಿಂದ ಮಲಗು ಎಂದವನು ನಿದ್ರೆಗೆ ಶರಣಾಗ್ತಾನೆ. ಆಶಿ ಕೂಡ ತುಂಬ ದಿನಗಳ ನಂತರ ನೆಮ್ಮದಿಯ ನಿದ್ರೆ ಮಾಡ್ತಾಳೆ. ಬೆಳಗ್ಗೆ ಸೂರ್ಯನ ಎಳೆಯ ಕಿರಣಗಳು ರೂಮಿನ ತುಂಬ ಹರಡಿದ್ರು ಇನ್ನೂ ಚಂದದ ನಿದ್ರೆಯಲ್ಲಿ ಇದ್ರು ಜೋಡಿ ಹಕ್ಕಿಗಳು. ಅಮೈಗೆ ಮೊದಲು ಎಚ್ಚರ ಆದರೂ ಕೂಡ ಬಹಳ ದಿನಗಳ ನಂತರ ನೆಮ್ಮದಿಯಿಂದ ಮಲಗಿರೋ ಆಶಿಯನ್ನ ಏಳ್ಸೋಕೆ ಮನಸ್ಸು ಬಾರದೆ ಅವಳ ತಲೆ ಕೂದಲನ್ನ ಸವರ್ತಾ ಮಲಗ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಎದ್ದ ಆಶ್ರಿತ ಮಗುವಂತೆ ಮಲಗಿದ್ದ ಅಮೈನನ್ನ ನೋಡಿ ಅವನ ಮೊಗ ಸವರಿ ಅವನು ಬಟ್ಟೆ ಇದೆ ಅಂತ ಹೇಳಿದ್ದ ರೂಮಿಗೆ ಹೋಗಿ ಅವನದೇ ಒಂದು ಟೀ ಶರ್ಟ್ ಮತ್ತು ಶಾರ್ಟ್ಸ್ ತೆಗೆದುಕೊಂಡು ಸ್ನಾನಕ್ಕೆ ಹೋಗ್ತಾಳೆ. ನಂತರ ಸಣ್ಣದಾಗಿ ದೇವರ ಪೂಜೆ ಮಾಡಿ ಅಡುಗೆ ಮನೆಯಲ್ಲಿರೋ ಸಾಮಗ್ರಿಗಳನ್ನ ಹುಡುಕಿ ಇಬ್ಬರಿಗೂ ಕಾಫಿ ಮಾಡಿ ಉಪ್ಪಿಟ್ಟು ಮಾಡೋಕೆ ಬೇಕಾಗಿರೋ ಸಾಮಗ್ರಿಗಳನ್ನ ಜೋಡಿಸಿ ಅಮೈನನ್ನು ಏಳ್ಸೋಕೆ ಹೋದರೆ, ಆಶಿ ನನಗೆ ಈಗಷ್ಟೇ ನಿದ್ರೆ ಬಂದಿದೆ, ಪ್ಲೀಸ್ ಇನ್ನೊಂದು ಸ್ವಲ್ಪ ಹೊತ್ತು ನಿದ್ರೆ ಮಾಡ್ತೀನಿ, ಬಾ ನೀನು ಕೂಡ ರೆಸ್ಟ್ ಮಾಡು ಅಂತ ಅವಳ ಕೈ ಹಿಡಿತಾನೆ ಅಮಯ್. ಅವನ ಕೈಗೆ ಪುಟ್ಟ ಏಟು ಕೊಟ್ಟ ಹುಡುಗಿ, ನಾನು ಈಗಷ್ಟೇ ಸ್ನಾನ ಮಾಡಿ ಮಡಿಯಲ್ಲಿ ಇದ್ದೀನಿ, ಮುಟ್ಬೇಡಿ ಅಂತ ಹೋಗ್ತಾಳೆ. ಇರೋ ಸ್ವಲ್ಪ ತರಕಾರಿ ಹಾಕಿ ಉಪ್ಪಿಟ್ಟು ಮಾಡಿ ಮನೆ ಹೊರಗೆ ಬಂದು ನೋಡಿದ್ರೆ ತುಂಬ ಸುಂದರವಾದ ಪರಿಸರ, ದೊಡ್ಡ ಕಾಂಪೌಂಡ್, ಒಳಗಡೆ ಎತ್ತ ನೋಡಿದ್ರೂ ಬರೀ ಹೂವಿನ ಗಿಡಗಳು, ಹಣ್ಣಿನ ಮರಗಳು, ಎಲ್ಲದರಲ್ಲೂ ಅರಳಿ ನಿಂತಿರೋ ಹೂಗಳು, ಚಪ್ಪರದ ಹಾಗೆ ಹಬ್ಬಿಸಿರೋ ದುಂಡು ಮಲ್ಲಿಗೆ ಬಳ್ಳಿ ಅವಳನ್ನು ಬಹಳ ಆಕರ್ಷಿಸಿದಾಗ ನಿಧಾನಕ್ಕೆ ಅದರ ಬಳಿ ಹೋಗಿ ಕೆಳಗಡೆ ಬಿದ್ದಿದ್ದ ಒಂದೆರಡು ಹೂಗಳನ್ನ ಹೆಕ್ಕಿ ಅದರ ಪರಿಮಳ ಆಘ್ರಾಣಿಸಿ, ವಾವ್, ಎಷ್ಟು ಚಂದ ಇದೆ ಇದ್ರ ಸ್ಮೆಲ್, ಹೀಗೆ ಕೆಳಗಡೆ ಬಿದ್ದು ವೇಸ್ಟ್ ಆಗೋ ಬದಲು ನಾನೇ ಎಲ್ಲವನ್ನ ಬಿಡಿಸಿ ಹೂ ಕಟ್ಟಿ ಜಡೆಗೆ ಮುಡ್ಕೊಳ್ಬೇಕು ಅಂತ ಗಿಡದಿಂದ ಹೂವು ಬಿಡಿಸ್ತಾ ತಾನು ತೊಟ್ಟಿದ್ದ ಟೀ ಶರ್ಟ್ನ ಮಡಿಲಿನ ಹಾಗೆ ಮಾಡಿ ಸ್ವಲ್ಪ ಎತ್ತಿ ಗಂಟು ಕಟ್ಟಿ ಅದಕ್ಕೆ ಹೂವನ್ನು ತುಂಬ್ತಾ ಹೋಗ್ತಾಳೆ ಆಶ್ರಿತಾ. ಎಚ್ಚರವಾದ ಅಮೈಗೆ ಅವಳ ಗೆಜ್ಜೆ ದನಿ ಕೇಳದೇ ಇದ್ದಾಗ ಎಲ್ಲಿ ಹೋದ್ಲು ಇವಳು ಎಂದು ಬಂದು ನೋಡಿದ್ರೆ ದೇವ್ರ ಮನೆಯಲ್ಲಿ ಪುಟ್ಟ ದೀಪ ಉರಿತಾ ಇದ್ರೆ ಅಡುಗೆ ಮನೆಯಲ್ಲಿ ಉಪ್ಪಿಟ್ಟಿನ ಪರಿಮಳ ಘಮ್ ಅಂತ ಇತ್ತು. ಅವಳು ಮಾಡಿಟ್ಟ ಕಾಫಿನ ಮತ್ತೊಮ್ಮೆ ಬಿಸಿ ಮಾಡಿ ಕಪ್ನಲ್ಲಿ ಹಾಕಿ ಹಿಡ್ಕೊಂಡು ಹೊರಗಡೆ ಬಂದು ನೋಡಿದ್ರೆ ತನ್ನ ಶಾರ್ಟ್ಸ್ ಹಾಕಿ ಟೀ ಶರ್ಟ್ನ ಮೇಲೆ ಕಟ್ಕೊಂಡು ಹೂವು ತುಂಬಿಕೊಳ್ತಾ ಇದ್ದ ಹುಡುಗಿ ಕಂಡಾಗ ಸದ್ದು ಮಾಡದೆಯೇ ಅವಳ ಬಳಿ ಹೋಗ್ತಾನೆ ಅಮಯ್. ಅವಳು ಎಲ್ಲೆಲ್ಲಿ ಅರಳಿದ ಹೂವಿದೆ, ನಾಳೆ ಮೊಗ್ಗು ಎಲ್ಲಿದೆ ಅಂತ ಹುಡುಕ್ತಾ ಇದ್ರೆ ತಾನೇ ಎತ್ತಿ ಕಟ್ಟಿದ್ದ ಟೀ ಶರ್ಟ್ ಅವಳ ಹೊಟ್ಟೆ ಮತ್ತೆ ನಡುವನ್ನ ಢಾಳಾಗಿ ಪ್ರದರ್ಶನ ಮಾಡ್ತಾ ಇರೋದು ಅವಳಿಗೆ ತಿಳಿದಿರಲಿಲ್ಲ. ಆದರೆ ಇಂತಹ ಸನ್ನಿವೇಶವನ್ನ ನಮ್ಮ ಅಮಯ್ ಬಿಡೋದುಂಟೆ? ಕಾಫಿ ಕಪ್ನ ಅಲ್ಲೇ ಇಟ್ಟವನು ನಿಧಾನವಾಗಿ ಅವಳ ಹೊಟ್ಟೆಯನ್ನ ಮುಟ್ಟಿದ ತಕ್ಷಣ ಅಮ್ಮ ಎಂದು ಗಾಬರಿಯಿಂದ ಕಿರ್ಚ್ಕೊಂಡ ಆಶ್ರಿತಾಳ ಬಾಯಿ ಮುಚ್ಚಿದ ಅಮಯ್, ನಾನೇ ಕಣೆ ಆಶಿ, ಇಲ್ಲಿ ಇನ್ಯಾರು ಬರ್ತಾರೆ ಅಂತ ಹಾಕೋಗ್ತಾ ಇದೆಯಾ? ನೀನು ಬೆಳಗ್ಗೆ ಬೆಳಗ್ಗೆ ಹೀಗೆ ಮುದ್ದಾಗಿ ರೆಡಿಯಾಗಿ ಒದ್ದೆ ಕೂದಲನ್ನು ಇಳಿಬಿಟ್ಟು ಹೀಗೆ ಸೊಂಟ ಹೊಟ್ಟೆ ತೋರಿಸ್ತಾ ಇದ್ರೆ ಸುಮ್ಮನೆ ಇರೋಕೆ ಆಗತ್ತಾ? ನಾನು ತಾನೇ ಎಷ್ಟು ಅಂತ ಕಂಟ್ರೋಲ್ ಮಾಡ್ಕೊಳ್ಳೋದು? ಅದಕ್ಕೆ ಈ ಮುದ್ದು ಹೆಂಡತಿ ಜೊತೆ ಸ್ವಲ್ಪ ರೊಮ್ಯಾನ್ಸ್ ಮಾಡೋಣ ಅಂತ ಬಂದೆ ಅಷ್ಟೇ ಅಂತ ಹೇಳ್ತಾನೆ ಕಳ್ಳ ಅಮಾಯ್. ಹೂವನ್ನು ಪಕ್ಕದಲ್ಲೇ ಇದ್ದ ಕಲ್ಲು ಬೆಂಚಿನ ಮೇಲೆ ಇಟ್ಟ ಆಶ್ರಿತ ಅವನ ಕೊರಳ ಸುತ್ತ ಕೈ ಹಾಕಿ, ನಿನ್ನೆ ಯಾರೋ ಅಮಯ್ ಅನ್ನೋರು ಏನೇನೋ ದೊಡ್ಡ ದೊಡ್ಡ ಮಾತು ಹೇಳಿ ಪ್ರೀತಿಯಿಂದ ಅವ್ರ ಹತ್ರ ಬಂದಿದ್ದ ಅವ್ರ ಹೆಂಡ್ತಿನ ದೂರ ಮಾಡಿದ್ರು, ಅದ್ಯಾರು ಅಂತ ನಿಮಗೆ ಗೊತ್ತಾ ಎಂದು ಮೂತಿ ಸೊಟ್ಟ ಮಾಡಿ ಅವನ ಮೂಗಿಗೆ ತನ್ನ ಮೂಗನ್ನು ಉಜ್ತಾಳೆ. ಆಗ ಅಮಯ್, ಅಯ್ಯೋ ನಿನ್ನಜ್ಜಿ, ನನ್ನನ್ನೇ ಅಣ್ಕ ಮಾಡ್ತೀಯಾ, ನನ್ನ ಬಟ್ಟೆ ಕೊಡೆ, ನಾನು ಸ್ನಾನ ಮಾಡಬೇಕು ಅಂತ ಕೇಳ್ತಾನೆ. ಆಗ ಆಶ್ರಿತ, ಹೋಗಿ ತಗೊಳ್ಳಿ, ನಾನು ಹೂ ಕಟ್ಟಬೇಕು ಅಂತ ಹೇಳ್ತಾಳೆ. ಆಗ ಅಮಯ್, ಹೇಗೆ ತಗೊಳ್ಳೋದು, ನೀನೇ ಹಾಕ್ಕೊಂಡಿದ್ಯಲ್ಲ, ನನಗೆ ಇದೇ ಬೇಕು, ಬಾ ಈಗಲೇ ಬಿಚ್ಕೊಡು ಅಂತ ಕೇಳ್ತಾನೆ. ಆಗ ಆಶ್ರಿತ, ಇದೇ ಬೇಕಾ, ಯಾಕೆ ಅಲ್ಲಿ ಅಷ್ಟೊಂದು ಬಟ್ಟೆ ಇದೆ, ಹೋಗಿ ಹೋಗಿ ಸುಮ್ಮನೆ, ನಾನು ಕೊಡಲ್ಲ ಅಂತ ಹೇಳ್ತಾಳೆ ಆಶ್ರಿತ. ಆಗ ಅಮಯ್, ಓಹೋ, ನಾನು ನಿನ್ನೆಯೇ ಡಿಸೈಡ್ ಮಾಡಿದ್ದೆ ಇದನ್ನೇ ಹಾಕಬೇಕು ಅಂತ. ಈ ಅಮಯ್ ಒಂದ್ಸಲ ಡಿಸೈಡ್ ಮಾಡಿದ್ರೆ ಮುಗೀತು, ಚೇಂಜ್ ಮಾಡೋ ಪ್ರಶ್ನೆಯೇ ಇಲ್ಲ. ನೀನು ನನ್ನನ್ನು ಕೇಳಿ ತಗೋಬೇಕಿತ್ತು, ಬಟ್ಟೆ ಕೊಡು ಈಗ ಎಂದು ಅವಳ ಟೀ ಶರ್ಟ್ಗೆ ಕೈ ಹಾಕ್ತಾನೆ. ಅವನಿಂದ ದೂರ ಸರಿದ ಆಶ್ರಿತ, ಇದು ನನ್ನ ಗಂಡನ ಬಟ್ಟೆ, ನನ್ನಿಷ್ಟ, ಇದನ್ನು ಹಾಕೋಕೆ ಯಾರ ಪರ್ಮಿಷನ್ ಕೂಡ ಬೇಕಿಲ್ಲ ಅಂತ ಹೇಳ್ತಾಳೆ. ಆಗ ಅಮಯ್, ಹೌದಾ, ಇದು ನನ್ನ ಬಟ್ಟೆ, ಹಾಕಿರೋದು ನನ್ನ ಹೆಂಡತಿ ಅಂದಮೇಲೆ ಅವಳ ಮೇಲಿಂದ ಬಟ್ಟೆ ತೆಗಿಯೋಕೆ ನನಗೂ ಯಾರ ಅಪ್ಪಣೆ ಕೂಡ ಬೇಡ ಅಂತ ಅವಳ ಬಳಿ ಹೋದರೆ ಅಲ್ಲಿಂದ ಓಡಿ ಹೋಗಿದ್ಲು ಆಶ್ರಿತ.
ಅವಳ ಹಿಂದೆಯೇ ಹೋದ ಅಮಯ್ ಅವಳನ್ನು ತಬ್ಬಿ ಅವಳ ನಡುವಿನ ಮೇಲೆ ಬೆರಳುಗಳ ಚಿತ್ತಾರ ಬಿಡಿಸ್ತಾ, ಈಗ ಓಡು ನೋಡ್ತೀನಿ ಎಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದ್ರೆ ನಾಚಿಕೆಯಿಂದ ಅದಾಗಲೇ ಹುಡುಗಿಯ ಹೃದಯ ಬಡಿತ ತಾಳ ತಪ್ಪಿತ್ತು. ಅವನನ್ನು ನೋಡಿ, ಬಿಡಿ ನಾನು ಹೋಗಬೇಕು ಅಂತ ಆಶ್ರಿತ ಹೇಳಿದ್ರೆ ಅಮಯ್ ನಿಜವಾಗಿಯೂ ನನ್ನಿಂದ ದೂರ ಹೋಗಬೇಕಾ ಅಂತ ಕೇಳ್ತಾನೆ. ಆಗ ಆಶ್ರಿತ, ಓಹೋ ಈಗ ಹೋಗ್ತೀನಿ ಅಂದೆ ಅಷ್ಟೇ, ಶಾಶ್ವತವಾಗಿ ನಿಮ್ಮ ಜೊತೆಯೇ ಇರಬೇಕು ಅನ್ನೋ ಆಸೆ ನನಗೆ ಅಂತ ಇದ್ದವಳ ಮಾತು ಕೇಳಿ ಹೃದಯ ತುಂಬಿ ಬಂದವನು ಅವಳ ಅಪ್ಪಣೆಗೆ ಕಾಯ್ದೆ ಮತ್ತೊಮ್ಮೆ ಅವಳ ಅಧರದ ಸವಿಗೆ ಲಗ್ಗೆ ಇಟ್ಟಿದ್ದ. ಅವನ ಹಿಂದಲೆಯನ್ನು ಬಿಗಿಯಾಗಿ ಹಿಡಿದು ಅವನಿಗೆ ಸಹಕರಿಸಿದ ಹುಡುಗಿ ದೀರ್ಘ ಚುಂಬನದ ನಂತರ, ಛೀ ಗಲೀಜು ನೀವು, ಇನ್ನೂ ಮುಖ ತೊಳೆದಿಲ್ಲ, ಬಾಯಿ ತೊಳೆದಿಲ್ಲ, ಕೊಳ್ಕ ಹಾಗೆ ಮುತ್ತು ಕೊಡ್ತಾರೆ ಅಂತ ಹೋಗ್ತಾ ಇದ್ದವಳನ್ನು ತನ್ನ ಕಡೆ ಸೆಳೆದು, ಇದಕ್ಕೆ ಬೆಡ್ ಕಿಸ್ ಅಂತಾರೆ ಕಣೆ, ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಮುತ್ತು ಕೊಡೋದು, ನಿನ್ನಂಥ ಟ್ಯೂಬ್ಲೈಟ್ಗಳಿಗೆ ಅರ್ಥ ಆಗಲ್ಲ, ಇನ್ಮುಂದೆ ಈ ರೀತಿಯ ತುಂಬ ವಿಷಯಗಳಿವೆ ನಿನಗೆ ಹೇಳ್ಕೊಡೋಕೆ ಅಂತ ಹೇಳ್ತಾನೆ ಅಮಾಯ್. ಹುಸಿ ಕೋಪ ಮಾಡಿಕೊಂಡ ಆಶ್ರಿತ, ಈಗ ಮುಖ ತೊಳೆದು ತಿಂಡಿ ತಿನ್ನಿ, ಆಮೇಲೆ ನೆನ್ನೆ ಅರ್ಧ ಆಗಿರೋ ವಿಷಯವನ್ನು ಪೂರ್ತಿ ಮಾಡ್ಬನ್ನಿ ಅಂತ ಹೇಳ್ತಾಳೆ. ಆಗ ಅಮಯ್, ಓ ಹೌದು ಅಲ್ವಾ, ಮೊದಲು ನೆನ್ನೆ ಅರ್ಧಕ್ಕೆ ನಿಂತಿದ್ದು ಕಂಪ್ಲೀಟ್ ಆಗಲಿ ಇರು, ಮತ್ತು ಸ್ನಾನ ತಿಂಡಿ ಎಲ್ಲ ಅಂದವನು ತಾನು ತೊಟ್ಟಿದ್ದ ಟೀ ಶರ್ಟ್ ತೆಗೆದು ಎಸ್ದು ಅವಳನ್ನು ಎತ್ಕೊಳ್ತಾನೆ. ಅಯ್ಯೋ ಏನು ಮಾಡ್ತಾ ಇದ್ದೀರಾ, ಟೀ ಶರ್ಟ್ ಯಾಕೆ ತೆಗೆದ್ರಿ, ಬಿಡಿ ನನ್ನ ಎಂದ ಆಶ್ರಿತಾಗೆ, ನೀನೇ ಹೇಳ್ದೆ ಅಲ್ವಾ ನಾವು ಅರ್ಧಕ್ಕೆ ನಿಲ್ಲಿಸಿದ್ದ ಕೆಲಸನ ಈಗ ಪೂರ್ತಿ ಅಂತ ಇದ್ದವನ ಬಾಯಿ ಮುಚ್ಚಿದ ಆಶ್ರಿತ, ನಾನು ಹೇಳಿದ್ದು ನೀವು ಅರ್ಧಕ್ಕೆ ನಿಲ್ಲಿಸಿದ್ದ ಮಾತು, ನಮ್ಮ ಸಂಸಾರ ಶುರು ಮಾಡೋ ಮುನ್ನ ಕೆಲವು ಸತ್ಯ ಹೇಳಬೇಕು ಅಂದ್ರಲ್ಲ, ಅದೇನು ಹೇಳಿ ಅಂತ ಕೇಳ್ತಾಳೆ. ಸಪ್ಪೆ ಮುಖ ಮಾಡಿದ ಅಮಯ್, ಅಯ್ಯೋ ನೀನು ಹೇಳಿದ್ದು ಅದನ್ನ, ನಾನು ಏನೇನೋ ಅಂದ್ಕೊಂಡೆ ಅಂತ ಹೇಳ್ತಾನೆ. ಅವನನ್ನು ಬಾತ್ರೂಮ್ಗೆ ಅಟ್ಟಿದ ಆಶ್ರಿತ ಬೇಗ ಬನ್ನಿ ಅಂತ ಹೂವನ್ನು ಕಟ್ತಾ ಕೂರ್ತಾಳೆ. ಅಮಯ್ ಬಂದ ನಂತರ ಇಬ್ಬರು ಒಟ್ಟಿಗೆ ಕುಳಿತು ತಿಂಡಿ ತಿಂದ ನಂತರ ಆಶ್ರಿತ ಹೊರಗಡೆ ಕುಳಿತು ಮಾತಾಡೋಣ ಅಥವಾ ರೂಮಲ್ಲಿ ಕೂರೋಣ ಅಂತ ಕೇಳ್ತಾಳೆ. ಆಗ ಎಲ್ಲಾದರೂ ಸರಿ ಅಂತ ಹೇಳಿದ್ರೆ, ಸರಿ ಬಾ ಇಲ್ಲಿ ಕೂರು ಅಂದವನು ಸೋಫಾದಲ್ಲಿ ಅವಳನ್ನು ಕೂರಿಸಿ ಅವಳೆದುರು ಕುಳಿತು, ಆಶಿ ನಾನು ಕೆಲವು ವಿಷಯದಲ್ಲಿ ನಿನ್ನ ಹತ್ರ ಸುಳ್ಳು ಹೇಳಿದ್ದೀನಿ ಅಂದಾಗ ಆಶ್ರಿತ, ಸರಿ ಈಗ ಏನು ಸುಳ್ಳು ಸತ್ಯ ಏನು ಅಂತ ಹೇಳಿ ಅಂತ ಕೇಳ್ತಾಳೆ. ಆಗ ಅಮಯ್, ನಮ್ಮ ಮನೇಲಿ ಯಾವ ಹುಡುಗಿಯ ದೆವ್ವ ಕೂಡ ಇರಲಿಲ್ಲ, ನಿಂಗೆ ಆಟ ಆಡಿಸೋ ಸಲುವಾಗಿ ಸುಳ್ಳು ಹೇಳಿದ್ದು ಅಂತ ಹೇಳ್ತಾನೆ ಅಮಯ್. ಆಗ ಆಶ್ರಿತ, ಪರವಾಗಿಲ್ಲ ಬಿಡಿ, ಅದರಿಂದ ನಾನು ಗೆಸ್ಟ್ ರೂಮಿಂದ ನಮ್ಮ ರೂಮ್ಗೆ ಶಿಫ್ಟ್ ಆದೆ ಅಲ್ವಾ, it's okay Ammu ನಾವು ಹೀಗೆ ಅಲ್ವಾ, ಒಬ್ಬ ವ್ಯಕ್ತಿನ ಸ್ವೀಕರಿಸಿದ್ರೆ ಅವರು ಮಾಡೋ ಎಲ್ಲ ತಪ್ಪುಗಳು ನಮಗೆ ಸಮ್ಮತವೇ ಅಲ್ವಾ? ಮಾತನ್ನ ಮುಂದುವರಿಸಿದ ಅಮಯ್, ಮತ್ತೆ ನೀನು ಮನೆಯಿಂದ ಹೊರಗಡೆ ಹೋಗೋದು ಅಮ್ಮನಿಗೆ ಸ್ವಲ್ಪವೂ ಇಷ್ಟ ಇರಲಿಲ್ಲ. ಆದರೆ ನಾನೇ ಅವರಿಗೆ ನಾಟಕ ಆಡೋಕೆ ಹೇಳಿದ್ದು, ನಿನಗೆ ಬುದ್ಧಿ ಕಲಿಸ್ಬೇಕು ಅಂತ ಅಂತ ಹೇಳ್ತಾನೆ. ಆಗ ಆಶ್ರಿತಾ, ನನಗೂ ಅನುಮಾನ ಇತ್ತು, ಅಮ್ಮ ಅಷ್ಟು ಸುಲಭಕ್ಕೆ ನನ್ನನ್ನು ಹೋಗಿ ಬೇರೆ ಮದುವೆ ಆಗ್ಬಿಡು ಅಂತ ಹೇಳಲ್ಲ ಅಂತ. ಆದರೂ ನನಗೆ ಬೇಸರ ಇಲ್ಲ ಅಮ್ಮು, ಇಲ್ಲ ಅಂದರೆ ಅಮ್ಮ ಹೇಳಿದ್ದಕ್ಕೆ ನಾನು ಇಲ್ಲಿ ಉಳಿದಿದ್ದು ಅಂತ ಇನ್ನೂ ಹಠ ಸಾಧಿಸ್ತಾ ನಿಮ್ಮಿಂದ ದೂರ ಇರೋದ್ರ ಬಗ್ಗೆಯೇ ಯೋಚಿಸ್ತಾ ಇದ್ದೆ ನಾನು ಅಂತ ಹೇಳ್ತಾಳೆ ಆಶ್ರಿತಾ. ಆಗ ಅಮಯ್, ಅಷ್ಟೇ ಅಲ್ಲ ಆಶಿ, ನೀನು ನಿಮ್ಮಮ್ಮನ ಮನೆಗೆ ಹೋಗೋ ಮೊದಲೇ ನಾನು ನಿಮ್ಮ ಮನೆಯವ್ರ ಜೊತೆ ಎಲ್ಲವನ್ನ ಹೇಳಿ ನನಗೆ ನಿನ್ನ ಜೊತೆಗೆ ಬಾಳೋಕೆ ಆಸೆ ಇದೆ, ಆದರೆ ಅದಕ್ಕೆ ನೀನು ಒಪ್ಪಿಗೆ ಕೊಡ್ತಾ ಇಲ್ಲ, ಅದಕ್ಕೆ ನೀವೆಲ್ಲ ನನಗೆ ಸಹಾಯ ಮಾಡಬೇಕು ಅಂದರೆ ಆಶ್ರಿತಾ ಇಲ್ಲಿಗೆ ಬಂದಾಗ ಅವಳನ್ನು ಸ್ವಲ್ಪ ನಿರ್ಲಕ್ಷ್ಯ ಮಾಡಿ ಅಂತ ಹೇಳ್ಕೊಟ್ಟಿದ್ದೆ. ಪಾಪ ಅವರು ಮಗಳ ಸಂಸಾರ ಚಂದ ಆದರೆ ಸಾಕು ಅನ್ನೋ ಆಸೆಗೆ ನಾನು ಹೇಳಿದ ಹಾಗೆ ನಾಟಕ ಮಾಡಿದ್ರು. ಪಾಪ ಕಣೆ ಆಶಿ, ಅವರೆಲ್ಲ ನಿನಗೆ ನೋವಾದಾಗ ಬಹಳ ಚಡಪಡಿಸ್ತಾ ಇದ್ರು. ನನ್ನ ಮಗಳು ಪಾಪ, ಅವಳು ಎಲ್ಲವನ್ನ ಮನಸ್ಸಲ್ಲಿ ಇಟ್ಟು ಕೊರಗ್ತಾಳೆ ಅಂತ ಅಳ್ತಾ ಇದ್ರು. ನಿನ್ನ ತಂಗಿಯರು ಕೂಡ ನಿನಗೆ ಚುಚ್ಚಿ ಮಾತಾಡೋವಾಗ ತುಂಬ ಬೇಸರ ಮಾಡಿಕೊಳ್ತಾ ಇದ್ರು. ಅವರು ಇಷ್ಟು ದಿನ ನಿನ್ನ ಜೊತೆ ಎಷ್ಟೇ ಒರಟಾಗಿ ನಡ್ಕೊಂಡ್ರು ಅದೆಲ್ಲ ಅವರ ಸ್ವಂತ ಬುದ್ಧಿಯಿಂದ ಅಲ್ಲ, ಎಲ್ಲದಕ್ಕೂ ಕಾರಣ ನಾನೇ ಆಶಿ. ಒಂದು ವೇಳೆ ಅವರೆಲ್ಲ ನಿನ್ನನ್ನು ತುಂಬ ಚೆನ್ನಾಗಿ ಪ್ರೀತಿಯಿಂದ ನೋಡಿಕೊಂಡ್ರೆ ನಿಂಗೆ ನಿನ್ನ ತಪ್ಪಿನ ದುಡುಕು ಬುದ್ಧಿಯ ನನ್ನ ಪ್ರೀತಿಯ ಅರಿವು ಕೂಡ ಆಗ್ತಾ ಇರಲಿಲ್ಲ. ನೀನು ಮೊದಲಿನ ಹಾಗೆಯೇ ನನ್ನ ಜೊತೆ ಜಗಳ ಆಡಿಕೊಂಡು ಸ್ವಾಭಿಮಾನ ಹಣ ವಾಪಸ್ ಕೊಡಬೇಕು ಅಂತ ನನ್ನಿಂದ ದೂರ ಹೋಗ್ತಾ ಇದ್ದೆ. ಅದಕ್ಕೆ ಇಷ್ಟೆಲ್ಲ ನಾಟಕ ಆಡಿಸಿದ್ದು ನಾನೇ. ಆದರೆ ಪ್ರತಿದಿನ ನಿನ್ನ ಹಿಂದೆಯೇ ಬರ್ತಾ ಇದ್ದೆ ಕಣೆ ನಾನು. ನಿನ್ನ ತಂಗಿಯರ ಫೋನಲ್ಲಿ ವಿಡಿಯೋ ಕಾಲ್ ಮೂಲಕ ನಿನ್ನನ್ನು ನೋಡ್ತಾ ಇದ್ದೆ. ಅವರೆಲ್ಲ ನಿನಗೆ ಬೇಸರ ಮಾಡಿದ್ವು ಅಂತ ಅಳ್ತಾ ಹೇಳಿದಾಗ ನಾನು ಕೂಡ ತುಂಬ ಬೇಸರ ಮಾಡ್ಕೊಳ್ತಾ ಇದ್ದೆ ಕಣೆ. ಒಟ್ನಲ್ಲಿ ನಿನ್ನನ್ನು ಬಿಟ್ಟು ಇರೋಕೆ ಆಗದೆ ಇಷ್ಟೆಲ್ಲ ಮಾಡಿದೆ ಕಣೆ ಆಶಿ. I am sorry ಕಣೆ, ನನ್ನಿಂದ ನಿಮ್ಮ ಮನೇಲಿ ಕೂಡ ನೀನು ನೆಮ್ಮದಿಯಾಗಿ ಇರೋಕೆ ಆಗಲಿಲ್ಲ ಎಂದು ಅವಳ ಕೈ ಹಿಡಿತಾನೆ ಅಮಯ್. ಅಮಯ್ನ ಮಾತು ಕೇಳಿ ಒಂದೆರಡು ನಿಮಿಷ ಮೌನ ವಹಿಸಿದ ಆಶ್ರಿತಾ ದೀರ್ಘವಾದ ನಿಟ್ಟುಸಿರು ಬಿಟ್ಟು, ಇದು ಕೂಡ ಪರವಾಗಿಲ್ಲ ಅಮ್ಮು, ನನಗೆ ಬುದ್ಧಿ ಕಲಿಸೋಕೆ ತಾನೇ ನೀವೆಲ್ಲ ಹೀಗೆ ಮಾಡಿದ್ದು. ಆದರೂ ಅವರೆಲ್ಲ ನನ್ನ ಜೊತೆ ಅಷ್ಟು ಒರಟಾಗಿ ಮಾತಾಡೋವಾಗ ಸ್ವಲ್ಪ ಬೇಸರ ಆಗ್ತಾ ಇತ್ತು. ಆದರೆ ಆ ಸಮಯದಲ್ಲೇ ನನಗೆ ನಿಮ್ಮ ಪ್ರೀತಿ ಕಾಳಜಿ ಎಲ್ಲ ನೆನಪಿಗೆ ಬಂದು ನಿಮ್ಮ ಜೊತೆಗೆ ಇರಬೇಕು ಅನ್ನೋ ಆಸೆ ಆಗ್ತಾ ಇದ್ದಿದ್ದು ಅಂತ ನಗ್ತಾಳೆ. ಅವಳ ಮೊಗವನ್ನು ಬೊಕ್ಸೆಯಲ್ಲಿ ಹಿಡಿದು, ಇನ್ನಾದರೂ ನಿನ್ನ ಅಪ್ಪ ಅಮ್ಮನ ಜೊತೆ ಚೆನ್ನಾಗಿ ಇರೋಕೆ ಪ್ರಯತ್ನ ಪಡು ಆಶಿ. ನೀನು ನನಗೆ ಹಣ ಕೊಡೋ ಸಲುವಾಗಿ ಪಟ್ಟ ಕಷ್ಟಗಳನ್ನ ಹೇಳಿದಾಗ ತುಂಬ ಹತ್ರು ಅವರೆಲ್ಲ, ನಾವೇ ನಿಮ್ಮ ಹಣನ ಕೊಡ್ತೀವಿ, ನಮ್ಮ ಮಗುವನ್ನು ಚೆನ್ನಾಗಿ ನೋಡ್ಕೊಳ್ಳಿ ಅಂದರು ಗೊತ್ತಾ, ಪಾಪ ಕಣೆ ಅವರೆಲ್ಲ ಅಂತ ಹೇಳ್ತಾನೆ. ಆಗ ಆಶ್ರಿತಾ, ಹ್ಞೂ ಅಮ್ಮು, ಇಷ್ಟು ದಿನ ಮಾಡಿದ ತಪ್ಪನ್ನು ಇನ್ನು ಮುಂದೆ ಮಾಡಲ್ಲ. ನೀವು ಹೇಗೆ ನಿಮ್ಮ ಗುಣ ಸ್ವಭಾವನ ಬದಲಾಯಿಸ್ಕೊಂಡಿದ್ದೀರಿ, ನಾನು ಹಾಗೆಯೇ ನನ್ನ ಕೆಟ್ಟ ಗುಣಗಳನ್ನ ಪೂರ್ತಿ ಬಿಟ್ಬಿಡ್ತೀನಿ ಅಂದಾಗ ಅವಳನ್ನು ತನ್ನ ಎದೆಗೆ ಒರಗಿಸ್ಕೊಂಡು, ತುಂಬ thanks ಕಣೆ ಆಶಿ, ಅಷ್ಟಾದರೆ ಸಾಕು, ನಮ್ಮಿಬ್ಬರ ಜೀವನ ತುಂಬ ಚೆನ್ನಾಗಿರುತ್ತೆ, ನಾನು ಕೂಡ ನಿನಗಾಗಿ ಏನು ಬೇಕಿದ್ರೂ ಮಾಡ್ತೀನಿ ಎಂದು ಅವಳ ನೆತ್ತಿಗೆ ತುಟಿ ಊರ್ತಾನೆ. ಆಗ ಆಶ್ರಿತಾ, ಇನ್ನೊಂದು ವಿಷಯವನ್ನು ನೀವು ಹೇಳಿಲ್ಲ ಅಮ್ಮು ಎಂದು ಸಣ್ಣಗೆ ಕೇಳ್ತಾಳೆ. ಆಗ ಅಮಯ್, ಇಷ್ಟೇ ಕಣೆ ಆಶಿ, ಇನ್ಯಾವುದನ್ನು ಮುಚ್ಚಿಟ್ಟಿಲ್ಲ, ಇನ್ಯಾವ ಮುಚ್ಚಿಟ್ಟ ವಿಷಯಗಳು ಇಲ್ಲ ಅಂದಾಗ ಆಶ್ರಿತಾ, ಅದು ಅದು ನಾನು ನಿಮ್ಮ ಮೇಲೆ ಅನುಮಾನ ಪಡ್ತಾ ಇಲ್ಲ, ಆದರೂ ಅದೊಂದು ವಿಷಯ ತಲೇಲಿ ಉಳಿದ್ಬಿಡುತ್ತೆ ಅಂತ ಅಷ್ಟೇ, ಅದೇ ನೀವು ಆಗಾಗ ಹೇಳ್ತಾ ಇದ್ರಲ್ಲ ಚಿತ್ರ ಎಂದು ರಾಗ ಎಳಿತಾಳೆ ಆಶ್ರಿತಾ. ಅವಳ ಮಾತನ್ನು ಕೇಳಿ ಗಟ್ಟಿಯಾಗಿ ನಗೋ ಅಮಯ್ ಅವನ ಫೋನ್ ತೆಗೆದು ಅವಳ ಕೈಗೆ ಇಟ್ಟು ನಮ್ಮಿಬ್ಬರ ವಾಟ್ಸಪ್ ನೋಡು ಅಂದಾಗ ಅವನ ಫೋನ್ ಪಾಸ್ವರ್ಡ್ ಟ್ಯೂಬ್ಲೈಟ್ ಅನ್ನೋದನ್ನು ಹಾಕಿ ಫೋನ್ ಲಾಕ್ ತೆಗೆದು ನೋಡ್ತಾಳೆ. ಅವಳು ಪ್ರತಿ ಮಾತಲ್ಲೂ ಅವನನ್ನು ಅಣ್ಣ ಅಂತ ಕರೆದು ಮಾತಾಡ್ಸಿರ್ತಾಳೆ. ಹಾಗೆಯೇ ಕೆಲವೊಂದು ಕೌಟುಂಬಿಕ ಸಮಸ್ಯೆಗಳ ಬಗ್ಗೆ ಇವನಲ್ಲಿ ಸಹಾಯ ಕೇಳಿರ್ತಾಳೆ. ಹಾಗೆ ಮಾತು ಮಾತಲ್ಲಿ ಅಮಯ್ ಆಶಿಯ ಬಗ್ಗೆ ಹೇಳಿರ್ತಾನೆ. ಆಶಿಯ ಫೋಟೋಗಳನ್ನ ಅವಳಿಗೆ ಕಳಿಸಿ ಅವಳಿಂದ ಮೆಚ್ಚುಗೆ ಪಡೆದಿರ್ತಾನೆ. ಅವಳು ಕೂಡ ನಿಮ್ಮ ಹೆಂಡತಿ ಸೂಪರ್ ಅಂದರೆ ಇವನು ಆಶಿಯ ನೃತ್ಯ, ಹಾಡು, ಅಡುಗೆ ಎಲ್ಲವನ್ನ ಹೊಗಳಿರ್ತಾನೆ. ಆಶಿಯಿಂದ ತಾನು ಬದಲಾಗಿದ್ದು ಕೂಡ ಹೇಳಿ ಒಬ್ಬ ಅಣ್ಣನಾಗಿ ನಿನಗೆ ನಾನು ಇದ್ದೀನಿ ಅಂತ ಹೇಳಿರ್ತಾನೆ. ಇದೆಲ್ಲವನ್ನ ನೋಡಿದ ಆಶಿಗೆ ಮನದಲ್ಲಿ ಇದ್ದ ಸಣ್ಣ ಅಸಹನೆ, ಸಣ್ಣ ಜಲಸ್ ಕೂಡ ಕಳೆದು ಹೋಗಿತ್ತು. ಈಗ ಸಂಪೂರ್ಣವಾಗಿ ಅವಳ ಮನಸ್ಸು ತಿಳಿಯಾಗಿತ್ತು. ನಿಧಾನಕ್ಕೆ ಅವನನ್ನು ಅಪ್ಪಿ, ನಾನು ನಿಮ್ಮಲ್ಲಿ ಮತ್ತೆ ಚಿತ್ರ ಹತ್ರ ಕ್ಷಮೆ ಕೇಳಬೇಕು ಅಂದಾಗ ಅದಕ್ಕೆ ಅಮಯ್, ಬೇಡ ಕಣೆ ಆಶಿ, ನಾವಿಬ್ಬರು ಒಂದೇ ರೀತಿಯ ತಪ್ಪು ಮಾಡಿದ್ದೀವಿ, ಈಗ ಇಬ್ಬರು ಅದನ್ನು ತಿದ್ಕೊಂಡು ಬದುಕಿದ್ರೆ ಸಾಕು ಅಂತ ಹೇಳ್ತಾನೆ. ಚಿತ್ರ ಅವರನ್ನು ಒಂದಿನ ನಮ್ಮ ಮನೆಗೆ ಊಟಕ್ಕೆ ಕರಿಬೇಕು ಅಮಯ್ ಅಂತ ಹೇಳ್ತಾಳೆ ಆಶ್ರಿತಾ. ಆಗ ಅಮಯ್, ನಿನ್ನ ಇದೇ ಗುಣ ನನಗೆ ತುಂಬ ಇಷ್ಟ ಆಗೋದು ಕಣೆ, ಈಗಲಾದರೂ ಬೇರೆಯವ್ರ ಚಿಂತೆ ಬಿಟ್ಟು ನನ್ನ ಬಗ್ಗೆ ಕೂಡ ಸ್ವಲ್ಪ ಯೋಚನೆ ಮಾಡ್ತೀಯಾ ಅಂತ ಅವಳನ್ನು ನೋಡ್ತಾನೆ ಅಮಯ್. ಆಗ ಆಶ್ರಿತಾ, ಇನ್ಮೇಲೆ ನಿಮ್ಮ ಬಗ್ಗೆ ಮಾತ್ರನೇ ಯೋಚನೆ ಮಾಡ್ತೀನಿ ಅಂತ ನಾಚ್ತಾ ಇದ್ದ ಆಶ್ರಿತಾಳನ್ನೇ ಆಸೆ ಕಣ್ಣಿನಿಂದ ನೋಡ್ತಾ ಇದ್ದವನಿಗೆ, ನಡೀರಿ ಅಮ್ಮು ಮನೆಗೆ ಹೋಗೋಣ ಅಂತ ಹೇಳ್ತಾಳೆ. ಆಗ ಅಮಯ್, ಏನು ಮನೆಗಾ, ಯಾವಳೆ ನೀನು, ಈಗಷ್ಟೇ ಎಲ್ಲ ಕ್ಲಿಯರ್ ಆಯಿತು, ಬೇರೆ ಏನಾದರೂ ಹೇಳ್ತೀಯ ಅಂತ ಇದ್ದರೆ ಮನೆಗೆ ಹೋಗಬೇಕಾ, ಈಗ ಹೋಗಲೇಬೇಕಾ, ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇದ್ದರೆ ಆಗ್ತಾ ಇತ್ತು ಕಣೆ ಅಂತ ಅವಳ ಕೊರಳ ಒಣಪಿನಲ್ಲಿ ಮುಖ ಇಟ್ಟು ಮುದ್ದಿಸ್ತಾನೆ ಅಮಯ್. ಆಗ ಆಶ್ರಿತಾ ಮೊದಲು ಮನೆಗೆ ಹೋಗಿ ಅಪ್ಪ ಅಮ್ಮನ ಬಳಿ ಕ್ಷಮೆ ಕೇಳಿ ಅವರನ್ನು ನಮ್ಮನೆ ಕರ್ಕೊಂಡು ಹೋಗಿ ಅಲ್ಲಿ ನಿಮ್ಮ ಅಮ್ಮನ ಹತ್ರ ಕ್ಷಮೆ ಕೇಳಿ ಎಲ್ರಿಗೂ ನನ್ನ ಕೈಯಾರೆ ಅಡುಗೆ ಮಾಡಿ ಬಡಿಸಿದ್ರೆ ನನಗೆ ಸಮಾಧಾನ, ಆಮೇಲೆ ನೀವು ಹೇಳಿದ ಹಾಗೆ ಅಂತ ಹೇಳ್ತಾಳೆ ಆಶ್ರಿತಾ. ಆಗ ಅಮಯ್, ನೀವು ಹೆಣ್ಮಕ್ಳೇ ಇಷ್ಟು ಕಣೆ, ನಮ್ಮನ್ನು ಕಾಡಿಸಿ ಸತಾಯಿಸೋದು ಅಂದರೆ ತುಂಬ ಇಷ್ಟ ಅಲ್ವಾ? ನಿನ್ನೆ ನೀನಾಗಿ ಹತ್ರ ಬಂದೆ, ಈಗ ನಾನೇ ಬಂದರೂ ಅದು ಇದು ಅಂತೀಯಾ? ಆಯಿತು ಬಿಡು, ನೀನು ಹೇಳಿದ ಹಾಗೆ ಆಗಲಿ. ಇಷ್ಟು ದಿನ ಕಾದವನು ಇನ್ನೊಂದು ಅರ್ಧ ದಿನ ಕಾಯೋಕೆ ಕಷ್ಟ ಅಂತೀನ ಅಂದಾಗ ಅವನನ್ನು ಅವಸರ ಅವಸರವಾಗಿ ಕರ್ಕೊಂಡು ಅವಳ ಮನೆಗೆ ಹೋಗ್ತಾಳೆ ಆಶ್ರಿತಾ. ತನ್ನ ತಾಯಿ ಮನೆಗೆ ಹೋಗಿ ಸಾವಧಾನವಾಗಿ ಕುಳಿತು ತನ್ನ ತಂದೆ ತಾಯಿ ಬಳಿ ಕ್ಷಮೆ ಕೇಳ್ತಾಳೆ. ನಂತರ ತನ್ನ ತಂಗಿಯರಲ್ಲಿ ಕೂಡ ಕ್ಷಮೆ ಕೇಳಿದಾಗ ಅವರೆಲ್ಲರೂ ಕೂಡ ಇದುವರೆಗೂ ಅವಳಿಗೆ ನೋವು ಮಾಡಿದ್ದಕ್ಕೆ ಅವರೆಲ್ಲರೂ ಕೂಡ ಆಶ್ರಿತಾಳ ಬಳಿ ಕ್ಷಮೆ ಕೇಳ್ತಾರೆ. ನಂತರ ಆಶಿಯ ಬಲವಂತದ ಮೇರೆಗೆ ಅಂದು ಸಂಜೆ ಅಲ್ಲಿಯೇ ಊಟ ಮಾಡಬೇಕು ಅಂತ ಅಮಯ್ನ ಮನೆಗೆ ಅವರೆಲ್ಲನ ಹೊರಡಿಸ್ತಾಳೆ ಆಶ್ರಿತಾ. ಸ್ವಂತ ಅಮಯ್ ಖುಷಿಯಾಗಿ ಆಶಿಯ ಲಗೇಜ್ನ ಪ್ಯಾಕ್ ಮಾಡ್ತಾನೆ. ನಂತರ ಅವರೆಲ್ಲರನ್ನ ಕರ್ಕೊಂಡು ತಮ್ಮ ಮನೆಗೆ ಹೋಗ್ತಾನೆ ಅಮಯ್. ಮೊದಲ ಬಾರಿಗೆ ಅಮಯ್ ಮತ್ತು ಆಶ್ರಿತಾ ಮದುವೆಯಾಗಿ ಬಂದಾಗ ಹೇಗೆ ಆರತಿ ಮಾಡಿ ಅವರನ್ನು ಒಳಗೆ ಕರ್ಕೊಂಡಿದ್ರೋ, ಈ ಬಾರಿ ಕೂಡ ಇಬ್ಬರನ್ನ ಆರತಿ ಮಾಡಿ ಶುಭ ಹಾರೈಸಿ ಮನೆ ಒಳಗಡೆಗೆ ಬರಮಾಡ್ಕೊಳ್ತಾರೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.